ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನೇನು 4 ದಿವಸದಲ್ಲಿ ಗಣಪತಿ ಹಬ್ಬ ನೋಡಿ. ಯುವಕರಿಗೆಲ್ಲ ಗಣಪತಿ ಹಬ್ಬದ ಸಂಭ್ರಮ ಸಡಗರ ಕಳೆಗಟ್ಟಿದೆ. ಎಲ್ಲ ಈಗಾಗಲೇ ಯುವಕರು ತಮ್ಮ ತಮ್ಮ ಏರಿಯಾಗಳಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಲು ಎಲ್ಲ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಅದೇ ರೀತಿ ಮಾರಾಟಗಾರರು ಕೂಡ ಎಲ್ಲ ಗಣಪತಿಗಳನ್ನ ನೋಡಿ ಯಾವ ರೀತಿ ಪ್ರದರ್ಶನಕ್ಕಿಟ್ಟಿದ್ದಾರೆ, ಮಾರಾಟಕ್ಕಿಟ್ಟಿದ್ದಾರೆ ನೋಡಿ. ಎಷ್ಟು ಸೂಪರಾಗಿವೆ ಗಣಪತಿಗಳು. ದೊಡ್ಡ ದೊಡ್ಡ ಗಣಪತಿಗಳಿವು. ಚಿಕ್ಕ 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 ಗಣಪತಿಗಳ ಬಗ್ಗೆ ಆಗಲೇ ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ. ಅವು ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಗಳು. ಅದೇ ರೀತಿ ನೋಡಿ, ಇವು ದೊಡ್ಡ ಗಣಪತಿಗಳು. ಇವು ಎಲ್ಲ 10 ಅಡಿ, 15 ಅಡಿ, 12 ಅಡಿ, 13 ಅಡಿ, 14 ಅಡಿ ಈ ಥರ ಸುಮಾರು 8, 7, 7 ಅಡಿಯಿಂದ ಹಿಡಿದು 15 ಅಡಿ ಗಂಟನೂ ಇದೆ ಇಲ್ಲಿ ಗಣಪತಿ. ಇವೆಲ್ಲ ಪೇಪರ್ ಗಣಪತಿಗಳು ನೋಡಿ ಎಷ್ಟು ಚೆನ್ನಾಗಿವೆ. ಎಲ್ಲ ವೆಯ್ಟ್ಲೆಸ್ಸು ಗಣಪತಿ ಇವು, ಅಗ್ರ ಗಣಪತಿಗಳು. ಎಷ್ಟೇ ದೊಡ್ಡದಾಗಿದ್ದರೂ ಜಾಸ್ತಿ ಭಾರ ಇರುವುದಿಲ್ಲ, ತೂಕ ಇರುವುದಿಲ್ಲ. ಎಲ್ಲ ಪೇಪರಿಂದ ತಯಾರು ಮಾಡಿರ್ತಾರೆ. ಪರಿಸರ ಸ್ನೇಹ ಗಣಪತಿಗಳು ಇವುವೆ ನೋಡಿ. ಇದು ಮಂಡ್ಯ ಪೇಟೆ ಬೀದಿ ಇಂದಿರಾ ಕ್ಯಾಂಟೀನ್ ಪಕ್ಕ ಇದೆ ನೋಡಿ. ಇಲ್ಲಿ ಸುಮಾರು ಒಂದಡಿಯಿಂದ ಹಿಡಿದು 15 ಅಡಿ ಗಂಟನೂ ಇಲ್ಲಿ ಗಣಪತಿಗಳು ಸಿಗ್ತವೆ ನೋಡಿ. ಇದು ಒಂದು 3 ಅಡಿ ಗಣಪತಿ ಅದು ನೋಡಿ. ಇವೆಲ್ಲ 4 ಅಡಿ, 5 ಅಡಿ ಗಣಪತಿಗಳು ಅದ್ಭುತವಾಗಿವೆ ನೋಡಿ. ಎಷ್ಟು ಸುಂದರವಾಗಿವೆ ಗಣಪತಿಗಳು ಇವು. ಬನ್ನಿ ಒಮ್ಮೆ ಭೇಟಿ ಕೊಡಿ. ಬೇಕಾದರೆ ಗಣಪತಿಗಳನ್ನ ತಗೊಂಡೋಗಿ ಪ್ರತಿಷ್ಠಾಪನೆ ಮಾಡಿ, ಅದ್ಧೂರಿಯಾಗಿ ಹಬ್ಬ ಆಚರಣೆ ಮಾಡಿ ನೋಡಿ. ಇಲ್ಲೆಲ್ಲ ನೋಡಿ, ಇದು ರೆಡಿ ಮಾಡ್ತಿದ್ದಾರೆ. ಇನ್ನು ಬಣ್ಣ ಹಚ್ತಿದ್ದಾರೆ ಇದಕ್ಕೆ, ಫಿನಿಶಿಂಗ್ ಆಗಿಲ್ಲ ಇನ್ನು. ಇಲ್ಲೆಲ್ಲ ಇವರು ರೆಡಿ ಮಾಡ್ತಾ ಇದ್ದಾರೆ. ಇಂದಿರಾ ಕ್ಯಾಂಟೀನು ಮತ್ತು ಕಾಯಿ ಅಂಗಡಿ ಪಕ್ಕ ಪೇಟೆ ಬೀದಿಲಿ ಈ ಸ್ಥಳ ಇರೋದು, ಅಡ್ರೆಸ್ಸು. ಹಾಗೆ ನೋಡಿ, ಇದ್ರ ರೇಟ್ಗಳ ಬಗ್ಗೆ ಹೇಳ್ತಾರೆ ನೋಡಿ. ಅವ್ರು ಹೇಳ್ತಾ ಇದ್ರು.
100 ರೂಪಾಯಿಂದ ಹಿಡಿದು 25,000 ರೂಪಾಯಿ, 30,000 ರೂಪಾಯಿ ಗಂಟನೂ ಗಣಪತಿಗಳಿವೆ ಅಂತ ಹೇಳ್ಬಿಟ್ಟು ನೋಡಿ ಅದ್ದೂರಿಯಾಗಿದೆ. ಬನ್ನಿ ಅವ್ರ ಹತ್ರನೇ ಕೇಳೋಣ ಏನು ರೇಟ್ ಅಂತ ಅಂದ್ಬಿಟ್ಟು ವಿಚಾರಿಸೋಣ. ನೋಡಿ ಎಷ್ಟು ದೊಡ್ಡ ಗಣಪತಿ, ನವಿಲು ಗಣಪತಿ ಭೂಮಿ ಮೇಲೆ ಕಾಲಿಟ್ಕೊಂಡು
ಫಸ್ಟಿಂದ ಹೇಳಿ ಈಗ. ನಿಮ್ಮ ಹೆಸರು?
ಬನ್ನಿ ಓನರ್ ಮಗ ಹೇಳ್ತಾನೆ ನೋಡಿ
ಕಿರಣ್.
ಕಿರಣ್. ನಿಮ್ಮ ತಂದೆ ಹೆಸರು?
ಏನು ರೇಟು ಅಂತ.
ಪ್ರಶಾಂತ್ ಕುಮಾರ್.
ಪ್ರಶಾಂತ್ ಕುಮಾರ್. ಇದು ಗಣಪತಿ ವ್ಯಾಪಾರ ಮಾಡೋರ ನೀವು?
ಹಾ.
ಇದು ಎಷ್ಟು ಅಡಿ ಇದೆ ಗಣಪತಿ? ಇದು 7 ಅಡಿ.
7 ಅಡಿ.
ಎಷ್ಟು ಸಾವಿರ?
28, 28 ಇಲ್ಲಾಂದ್ರೆ 27 ಬೀಳುತ್ತೆ.
27, 28,000 ಇದು.
ಹಾ.
ಬಂದ್ರೆ ಹೆಚ್ಚು ಕಮ್ಮಿ ಹಾಕೊಡ್ತೀರಾ?
ಹಾ.
ಅದು ಎಷ್ಟು ಅಡಿ ಇದೆ?
ಇದು 10 ಅಡಿ.
10 ಅಡಿ ಇದೆ ಇದು.
ಹಾ, 32,000.
32,000.
ಹಾ.
ಬಂದ್ರೆ ಹೆಚ್ಚು ಕಮ್ಮಿ ಹಾಕೊಡ್ತೀರಿ?
ಹಾ, ಎಸ್.
ಬಾ ಹಂಗೆ ಬಾ.
ಇದು 8 ಅಡಿ. 8 ಅಡಿ.
ಇದು 8 ಅಡಿ ಇದೆ.
ಹಾ, 28,000.
28,000 ಇದಕ್ಕೆ.
Correct, fix right.
ಹೆಚ್ಚು ಕಮ್ಮಿ ಹಾಕ್ತೀರಿ ಇದನ್ನವೇ?
ಹಾ, ಎಸ್.
ಬಾ.
ಆನೆ ಇದೆ ಆ ಕಡೆ, ಸಿಂಹಾಸನ.
ಇದು ಆನೆ, ಆನೆ ಗಣಪತಿಯಾ?
ಹಾ, ಈ ಕಡೆ ಆನೆ ಇದೆ, ಇಲ್ಲಿ ಸಿಂಹಾಸನ ಬರುತ್ತೆ.
ಹಾ
ಅರ್ಧ ಪ್ಲೇನ್.
ನೋಡಿ ವೀಕ್ಷಕರೇ, ಇದು ಆನೆ ಗಣಪತಿ. ಇದು
ಹಾ.
28,000 ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಹಾಕೊಡ್ತಾರೆ.
ಇದು ಬಾಹುಬಲಿ ಟೈಪ್.
ಇದು ಬಾಹುಬಲಿ ಗಣಪತಿ,
ಈ ಕಡೆ ಸಿಂಹ ಬರುತ್ತೆ. 6 ಅಡಿ, 25,000.
ಸಿಂಹ ಇದೆ ಈ ಕಡೆ. ಹಾ ಹಾ 25,000. ಇದೆಷ್ಟಡಿ?
ಇದು 6 ಅಡಿ.
10 ಅಡಿ.
6 ಅಡಿ. ಬನ್ನಿ.
ಇಲ್ಲಿ ಬಾ, ಕಾಣಲ್ಲ ಬಲ್ಲಿ, ಅಲ್ಲೇ ನಿಂತ್ಕೊ.
ಇದು 8 ಅಡಿ.
ಇದ್ಯಾವ ಗಣಪತಿ?
ಹಾ, ಇದು ಗೂಳಿ.
ಇದು ನವಿಲ್ ಗಣಪತಿ.
ಗೂಳಿ ಮತ್ತೆ ನವಿಲ್ ಇರುತ್ತೆ ಆ ಕಡೆ ಈ ಕಡೆ.
ಹಾ, ಗೂಳಿ ಮತ್ತೆ ನವಿಲು.
ಹಾ, 8 ಅಡಿ, 8.5 ಅಡಿ ಬರುತ್ತೆ.
ನೋಡಿ, ಈ ಕಡೆ ಗೂಳಿ ಇದೆ, ಈ ಕಡೆ ನವಿಲಿದೆ.
ಮತ್ತೆ
ಇದು ಎಷ್ಟಡಿ?
28 ಅಡಿ,
ಇದು 8 ಅಡಿ ಗಣಪತಿ. ಎಷ್ಟು ರೇಟು?
28.5.
28,500. ಹೆಚ್ಚು ಕಮ್ಮಿ ಹಾಕೊಡ್ತಾರೆ ಬಂದ್ರೆ. ಅದು ಅದೇ ಇದು 11 ಅಡಿ ಇದೆ ಗಣಪತಿ.
ಇದು 11 ಅಡಿ ಫೀಟು. ಮತ್ತೆ ಇದು 35,000.
ಇದು 35,000. ಹೆಚ್ಚು ಕಮ್ಮಿ ಹಾಕೊಡ್ತಾರೆ ಬಂದ್ರೆ ಅಲ್ವಾ?
ಇದು ಲಿಂಗ ಪೂಜೆ.
ಅದ್ಯಾವ ಗಣಪತಿ ಅದು? ಏನಿದೆ ಅದಕ್ಕೆ?
ಇದು ಸುಮ್ಗೆ ಡಿಸೈನ್ ಕೂತಿರೋದು.
ಹಾ, ಮಾಮೂಲಿ ಬರೀ ಗಣಪತಿ.
ಹಾ, ಹೊಸೂರಿಂದ ತರಿಸಿರೋದು ಐಟಮ್ಸ್.
ಹಾ, ಇದು ಶಿವಲಿಂಗ ಗಣಪತಿನಾ?
ಹಾ, ಲಿಂಗ ಪೂಜೆ ಇದು.
ಹಾ, ಲಿಂಗ ಪೂಜೆ ಗಣಪತಿ ಇದು. ಇದೆಷ್ಟಡಿ?
ಇದು 8 ಅಡಿ. 8 ಅಡಿ, 29,000.
ಇದಕ್ಕೆ 29,000.
ಲಿಂಗ ಪೂಜೆ.
8ರಿಂದ 10 ಅಡಿ ಇದೆ ಇದು ಗಣಪತಿ.
ಹಾ.
ಇದು ಇದು 5 ಅಡಿ.
ಇದ್ಯಾವ ಗಣಪತಿ? ಶಿವನ್ ಮೇಲೆ ಕುಂತಿರ್ದ?
ಶಿವ ಮತ್ತೆ ಪಾರ್ವತಿ ಬರುತ್ತೆ.
ಹಾ.
ಆ ಕಡೆ ಈ ಕಡೆ. 18,000.
ಹಾ.
5 ಅಡಿ.
ಶಿವ ಪಾರ್ವತಿ ಗಣಪತಿ ಇದು. ನೋಡಿ, ಆ ಕಡೆ ಪಾರ್ವತಿ ಇದೆ, ಈ ಕಡೆ ಶಿವ ಇದೆ. ಇದು ಎಷ್ಟಡಿ? ಇದು 8ರಿಂದ 10 ಅಡಿ ಇದೆ.
5 ಅಡಿ ಮತ್ತೆ 8,500.
ಬರೀ 8,500, ಬರೀ 8,500 ಅಂತ ನೋಡಿ ಗಣಪತಿದು.
18,000.
ಏ ಸಾರಿ, 18,000 ಅಂತ ಹೆಚ್ಚು ಕಮ್ಮಿ ಹಾಕೊಡ್ತಾರೆ ಬಂದ್ರೆ. ಆ ಹುಡುಗಂಗೆ ಸರಿಯಾಗಿ ಗೊತ್ತಾಗಿಲ್ಲ, ಸಾವಿರ ಹೇಳ್ತದ ಅದು, ಈಗ ಹೇಳ್ತಾ ಇದ್ದಾನೆ 18,000 ಅಂತ. ಹೆಚ್ಚು ಕಮ್ಮಿ ಹಾಕೊಡ್ತಾರೆ ಇದುವೆ. ಇದ್ಯಾವ ಗಣಪತಿ ಇದು? ಬಸಪ್ಪ ಆನೆ ಗಣಪತಿ.
ಆನೆ ಬರುತ್ತೆ ಕೆಳಗಡೆ, ಬಸವ.
ಹಾ, ಇದೆಷ್ಟು ಅಡಿ ಇದೆ?
ಇದು 5, ಒಂದ್ 6 ಅಡಿ ಇದೆ.
ಇದು ಒಂದು 7-8 ಅಡಿ ಇದೆ.
ಇದು 22,000.
ಇದಕ್ಕೆ 22,000 ಅಂತ ಹೆಚ್ಚು ಕಮ್ಮಿ ಹಾಕೊಡ್ತಾರೆ ಬಂದ್ರೆ. ಬನ್ನಿ ಹಾಗೆ ನೋಡೋಣ, ಕೇಳೋಣ. ನೋಡಿ, ಇಲ್ಲೊಂದು ಗಣಪತಿ ಇದೆ. ಇದು ದೊಡ್ಡ ಗಣಪತಿ. ಇದು
ಇದು 10 ಅಡಿ ಬರುತ್ತೆ.
ಸಿಂಹ, ನವಿಲು ಮತ್ತೆ ಭೂಮಿ ಮೇಲೆ ಕಾಲ್ ಮಡಿಕ ಕುಂತಿರುವ ಗಣಪತಿ.
ಮತ್ತು
ನೋಡಿ, ಗದೆ ಗಣಪತಿ, ದೊಡ್ಡ ಗಣಪತಿ ಇದು.
35,000.
ನೋಡಿ, ಇದು 35,000 ಅಂತ. ಇದೆಷ್ಟು ಅಡಿ ಇದೆ?
ಇದು 10 ಅಡಿ ಬರುತ್ತೆ.
ಇದು 10 ಅಡಿ ಇದೆ. ಇದು 10ರಿಂದ 12 ಅಡಿ ಇದೆ. ನೋಡಿ, ಅದ್ಭುತವಾಗಿದೆ ಗಣಪತಿಗಳು ಇವು.
ಇದು ಡಮರುಗ ಮೇಲೆ ಕೂತಿದೆ.
ಇದು ಕಹಳೆ ಮೇಲೆ ಕೂತಿರೋದು, ಕಹಳೆ ಮತ್ತೆ ಡಮರುಗ ಗಣಪತಿ ಇದು.
18,000. 8 ಅಡಿ.
8 ಅಡಿಯಿಂದ 10 ಅಡಿ ಇದೆ ಇದುವೆ. ಎಷ್ಟು ಸಾವಿರ? ಎಷ್ಟು ಸಾವಿರ?
28,500.
28,500. ಬಂದ್ರೆ ಹೆಚ್ಚು ಕಮ್ಮಿ ಹಾಕೊಡ್ತಾರೆ ರೇಟು. ನೋಡಿ, ಈ ಕಡೆ ಒಂದಿದೆ, ಬನ್ನಿ ನೋಡೋಣ ಯಾವುದು.
6 ಅಡಿ ಗಣಪತಿ.
ಇದು 6ರಿಂದ 7 ಅಡಿ ಇದೆ.
ಇದು ಕಾರ್ ಟೈಪ್ ಅಲ್ಲಿ ಬರುತ್ತೆ. Car type.
ಹಾ, ಅದು ಜಿಂಕೆ ಗಣಪತಿ.
ಆ ಕಡೆ ಜಿಂಕೆ ಇದೆ, ಈ ಕಡೆ ಬಸವ ಇದೆ.
ಆ ಕಡೆ ಬಸವ ಇದೆ, ಈ ಕಡೆ ಜಿಂಕೆ ಇದೆ.
ಮತ್ತು ಇದು ಒಂದು 25,000.
ಇದಕ್ಕೆ 25,000 ಹೇಳ್ತಾ ಇದಾರೆ, ಬಂದ್ರೆ ಹೆಚ್ಚು ಕಮ್ಮಿ ಹಾಕೊಡ್ತಾರೆ. ನೋಡಿ ವೀಕ್ಷಕರೇ, ತುಂಬಾ ಚೀಪಾಗಿದೆ ಇಲ್ಲಿ ಗಣಪತಿಗಳು, ತುಂಬಾ ಕಮ್ಮಿ ರೇಟಿಗೆ ಸಿಗ್ತದೆ, ಬಂದು ತಗೊಳ್ಳಿ. ನೋಡಿ, ಅಡ್ರೆಸ್ ಯಾವ್ದಪ್ಪ ಇದು? ಅಡ್ರೆಸ್ ಹೇಳು.
ಪೇಟೆ ಬೀದಿ ಮಂಡ್ಯ. ಇಲ್ಲಿ ಕಾಯಂಗಡಿ ಹತ್ರ ಬಂದ್ರೆ ಸಿಗುತ್ತೆ. ಇಲ್ಲಿ ರೈಲ್ವೆ ಸ್ಟೇಷನ್ ಹಿಂಭಾಗ.
ಇದು ಪೇಟೆ ಬೀದಿ ಮಂಡ್ಯ. ಇದು ಕಾಯಿ ಅಂಗಡಿ ಪಕ್ಕ ಇದೆ ಇಲ್ಲಿ. ಬನ್ನಿ ನೋಡಿ ಗಣಪತಿಗಳನ್ನ, ಬೇಕಾದ್ರೆ ತಗೊಂಡೋಗಿ. ಹೆಚ್ಚು ಕಡಿಮೆ ಹಾಕೊಡ್ತಾರೆ, ಒಂದೇ ರೇಟ್ ಏನಿಲ್ಲ. ಓನರ್ ಇರಲಿಲ್ಲ, ಈಗ ಬಂದಿದ್ದಾರೆ ಓನರು. ಬನ್ನಿ ಅವ್ರ ಹತ್ರನೇ ಕೇಳೋಣ, ವಿಚಾರಿಸೋಣ ಏನು ಅಂತ ಅಂದ್ಬಿಟ್ಟು. ನೋಡಿ ಬಂದಿದ್ದಾರೆ.
ನಿಮ್ಮದು ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಪ್ರಶಾಂತ್ ಅಂತ. ನಾನು ಒಂದು 15 ವರ್ಷದಿಂದ ಗಣಪತಿ ಮಾರ್ತಾ ಇದ್ದೀನಿ ಪೇಟೆ ಬೀದಿಲಿ, ರಾಮಂದ್ರದ ಕೆಳಗಡೆ ಡೌನು. ನಮ್ಮ ಹತ್ರ ಪೇಪರ್ ಗಣಪತಿ ಸಿಗುತ್ತೆ. 5 ಅಡಿಯಿಂದ ಅದನ್ನ 12 ಅಡಿ ಗಂಟ ಸಿಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ 18,000ದಿಂದ 35,000, 38,000, 40,000 ಗಂಟನೂ ಇದೆ.
ಇದು ನಿಮ್ಮ number, phone number, contact number?
9964315143, ಇದು ನನ್ನ ಮೊಬೈಲ್ ನಂಬರು.
ಇದೆಲ್ಲ ಪೂರ ಪೇಪರ್ ಗಣಪತಿನಾ?
ಎಲ್ಲ ಪೇಪರೇ.
POP ಅಲ್ಲಿರೋದು POP?
ಮಣ್ಣೊಂದು POP ಯಾವುದು ಮಾರಲ್ಲ ನಾವು.
ಮಣ್ಣದ ಎಲ್ಲ ಬ್ಯಾನ್
ಪೇಪರ್ ಗಣಪತಿ ಮಣ್ಣು ಹಾಂ ಬ್ಯಾನ್ ಆಗಿದೆ. ಪೇಪರು ಮತ್ತು ಮಣ್ಣೊಂದು ಮಾತ್ರ. ಮಣ್ಣೊಂದು ನಿಮಗೆ ಹಬ್ಬದ 2 ದಿನ ಅನ್ನಂಗೆ ಸಿಗುತ್ತೆ. ಪೇಪರ್ ಎಲ್ಲ ನಿಮ್ಗೆ 15 ದಿನ ಒಂದು ತಿಂಗಳು ಮುಂಚೆನೇ ಸಿಗುತ್ತೆ.
ಅದು ಮಣ್ಣಿನ ಗಣಪತಿಗಳು ಎಷ್ಟರಿಂದ ಎಷ್ಟಡಿ?
ಅರ್ಧ ಅಡಿಯಿಂದ 5 ಅಡಿ ಗಂಟ ಸಿಗುತ್ತೆ, ಅದ್ರ ಮೇಲೆ ಸಿಗಲ್ಲ.
ಅವು ಸ್ಟಾರ್ಟಿಂಗ್ ರೇಟು ಇಂದ ಹಿಡಿದು ಲಾಸ್ಟ್ ರೇಟ್ ಏನು?
150 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 14,000 ರೂಪಾಯಿ ಗಂಟನೂ ಇದೆ.
ಹಾಂ, ಒಟ್ಟಿನಲ್ಲಿ ಹೆಚ್ಚು ಕಮ್ಮಿ ರೇಟ್ ಹಾಕೊಡ್ತೀರಾ?
ಹೆಚ್ಚು ಕಮ್ಮಿ ಹಾಕ್ಕೊಡ್ತೀವಿ ಸರ್, ಫಿಕ್ಸೆಡ್ ಏನಿಲ್ಲ, ಎಲ್ಲ ಹಾಕ್ಕೊಡ್ತೀವಿ.
ಏನು ಫಿಕ್ಸೆಡ್ ಏನಿಲ್ಲ? ನೀವು ಹೆಚ್ಚು ಕಮ್ಮಿ ಹಾಕೊಡ್ತೀರಾ ರೇಟ್ಗಳು?
ಇದು ಆಲ್ರೆಡಿ ನೋಡಿ, ಇದು ಮೈಸೂರು ಕೊಟ್ಟಿದ್ದೀನಿ 30,000ಕ್ಕೆ, 10 ಅಡಿ ಬರುತ್ತೆ ಇದು.
ಹಾಂ ಹಾಂ, ಈಗ ಇಷ್ಟೊತ್ತು ಗಂಟೆ ಎಕ್ಸ್ಪ್ಲೇನ್ ಮಾಡಿದ್ದು ನಿಮ್ಮ ಹುಡುಗನ, ನಿಮ್ಮ ಮಗ ಇಷ್ಟೊತ್ತು ಗಂಟೆ ಮಾಡಿದ್ದೀರಿ.
ನಮ್ಮ ಮಗ ಅವನು. ಹೌದು,
ಇವಾಗ ನೀವು ಲಾಸ್ಟ್ ಬಂದು ಈಗ ಬಂದು ಹೇಳ್ತಾ ಇದ್ದೀರಿ.
ಹಾಂ ಹಾಂ,
ತಮಗೆ ಧನ್ಯವಾದಗಳು.
Thank you sir.
ನೋಡಿ ವೀಕ್ಷಕರೇ, ಎಷ್ಟೊತ್ತು ನೋಡಿದ್ರಲ್ಲ ವಿಡಿಯೋನ, ಮಾಹಿತಿ ಕೇಳಿದ್ರಲ್ಲ, ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಬನ್ನಿ ಒಮ್ಮೆ ಭೇಟಿ ಕೊಡಿ, ನೋಡಿ ಗಣೇಶಗಳು ಇಷ್ಟ ಆದರೆ ತಗೊಂಡೋಗಿ, ಕಮ್ಮಿ ರೇಟಲ್ಲಿ ಸಿಗ್ತದೆ, ಹೆಚ್ಚು ಕಮ್ಮಿ ಹಾಕ್ಕೊಡ್ತಾರೆ. ಬಂದು ನೋಡಿ, ಬಂದು ತಗೊಂಡೋಗಿ. ಇಷ್ಟ ಆದರೆ ವಿಡಿಯೋ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರೀದೆ. ಗಣಪತಿಗಳು ನಾವು ನೋಡೋದ ಮಟ್ಟಿಗೆ ತುಂಬ ಸೂಪರಾಗಿವೆ ಗಣಪತಿಗಳು ಮಾತ್ರ. ಲೈಟ್ ವೆಯ್ಟು ಪೇಪರ್ ಗಣಪತಿಗಳು ಇವು, ಪರಿಸರ ಸ್ನೇಹಿ ಗಣಪತಿಗಳು. ಬಂದು ನೋಡಿ, ವಿಚಾರ ಮಾಡಿ. ನಂಬರ್ ಹೇಳಿದ್ದಾರೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ, ವಿಚಾರ ತಿಳಿಯಿರಿ, ಬಂದು ತಗೊಂಡೋಗಿ ಅದ್ದೂರಿಯಾಗಿ ಹಬ್ಬ ಆಚರಣೆ ಮಾಡಿ. ಈ ವಿಡಿಯೋ ನೋಡೋದು ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳು. ಗಣಪತಿ ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳು, ವಂದನೆಗಳು.